ನಮಸ್ಕಾರ ಸ್ನೇಹಿತರೆ, Hithaloka ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಈ ವಿಡಿಯೋದಲ್ಲಿ ಉದ್ದಿನ ವಡಾನ ಎಲ್ಲರೂ ಹೋಟ್ಲಲ್ ಸ್ಟೈಲಲ್ಲಿ ತಿಂದೇ ತಿಂತಾರೆ. ಈ ರೀತಿ ವಡ ಹೇಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೇ ಇರುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿರಿ, ಯಾವ ಸ್ಟೆಪ್ನೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಕೊನೆ ತನಕ ನೋಡಿರಿ ಈ ವಿಡಿಯೋನ. ನೋಡಿರಿ, ಫಸ್ಟು ಉದ್ದಿನ ಬೇಳೆನ ಒಂದು ಮೂರ್ನಾಲ್ಕು ತಾಸು ಮುಂಚೆನೇ ನೆನೆ ಇಟ್ಕೋಬೇಕು. ನೆನೆ ಇಟ್ಕೊಂಡು ಅದನ್ನು ಚೆನ್ನಾಗಿ ನೀರೆಲ್ಲ ಬಸ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ರಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಜೀರಿಗೆ, ಕೊತ್ತಂಬರಿ, ಮೆಣಸಿನ್ಕಾಯಿ, ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ಇಷ್ಟು ಸಾಮಗ್ರಿಗಳಿದ್ದರೆ ಸಾಕು, ನಾವು ಸ್ನ ಈ ಥರ ವಡಾನ ಮಾಡಿ ಮನೆಯಲ್ಲೇ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಂಡ್ರಿ. ಈಗ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಏನೇನು ತೋರಿಸಿದ್ನಲ್ಲ ಅದು ಅಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಇದು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಆಯಿತು ಅಂದರೆ ಅದ್ರ ಟೇಸ್ಟು ನಮಗೆ ತುಂಬಾ ಚೆನ್ನಾಗಿ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಫಸ್ಟ್ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ನೋಡಿರಿ, ಯಾವುದನ್ನು ಹಾಗೆ ತರಿ ತರಿಯಾಗಿ ಬಿಡೋಕೆ ಹೋಗ್ಬಿಡ್ರಿ, ಅದು ಚೆನ್ನಾಗಿ ರುಬ್ಕೊಳ್ರಿ. ಒಂದು ಚೂರೇ ಚೂರು ನೀರು ಹಾಕ್ಕೊಂಡು ರುಬ್ಕೋಬೇಕು, ಭಾಳ ನೀರು ಹಾಕೋಕೆ ಹೋಗಬೇಡ್ರಿ. ಇದಕ್ಕೆ ಭಾಳ ನೀರು ಹಾಕಿದರೆ ಅದು ಚೆನ್ನಾಗಿ ಬರಲ್ಲ. ಸೊ ಸ್ವಲ್ಪ ಒಂದು ಚೂರೇ ಒಂದು ನೀರು ಹಾಕ್ಕೋಬೇಕು. ಅದಾದಮೇಲೆ ಈ ರೀತಿ ಉದ್ದಿನ ಬೇಳೆನ ಅದನ್ನು ಹಾಕಿ ಉದ್ದಿನ ಬೇಳೆನ ಹಾಕ್ಕೊಳ್ರಿ. ಸೊ ನೀರೆಲ್ಲ ಬಸ್ತಿಟ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದಿನ ಬೇಳೆನ ಹಾಕ್ಕೊಳ್ರಿ. ಉದ್ದಿನ ಬೇಳೆ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ರುಬ್ಬಿ ಚೆನ್ನಾಗಿ ಫೈನ್ ಪೇಸ್ಟ್ ಥರ ಆಗಬೇಕು. ಅದನ್ನು ಅಲ್ಲಿ ತನಕ ಅದನ್ನು ರುಬ್ಕೊಳ್ರಿ. ನೀರು ಮಾತ್ರ ಹಾಕೋಕೆ ಹೋಗಬೇಡ್ರಿ. ನೀರು ಹಾಕ್ಲಿದಂಗೆ ಅದನ್ನು ಚೆನ್ನಾಗಿ ರುಬ್ಕೊಳ್ರಿ. ಅದು ರು ಮಿಕ್ಸ್ ಆಗುತ್ತೆ. ಬೇಕಂದರೆ ಒಂದು ಚೂರೇ ಚೂರು ನೀರು ಹಾಕ್ರಿ ಅಷ್ಟೇ. ಮ ನೀರು ಮಾತ್ರ ಭಾಳ ಅದಕ್ಕೆ ಹಾಕಕ್ಕೆ ಹೋಗಬೇಡ್ರಿ. ಹಾಕಿದರೆ ವಡ ಚೆನ್ನಾಗಿ ಬರೋದಿಲ್ಲ. ನೋಡಿರಿ, ಈ ರೀತಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸರಲ್ಲಿ ಮಿಕ್ಸ್ ಮಾಡ್ಕೊಳ್ರಿ. ಅದಾದಮೇಲೆ ಮಿಕ್ಸ್ ಆಗಿದ್ದಕ್ಕೆ ಪೇಸ್ಟ್ಗೆ ಒಂಚೂರು ಉಪ್ಪು ಮತ್ತು ನೀರುಳ್ಳಿ ಮತ್ತು ಅಜ್ವಾನನ ಹಾಕಿ ಅದನ್ನು ಕೈಯಾಡ್ರಿ. ನೋಡಿರಿ, ಈ ತ ಈ ರೀತಿ ಮಾಡಿ ಇದನ್ನು ಕೈಯಾಡ್ರಿ. ಈ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೂ ಕೂಡ ಮಾಡ್ಕೊಂಡು ತಿನ್ಬೋದು, ಅಥವಾ ಇಡ್ಲಿ ಜೊತೆಗೆ, ಅಥವಾ ಬೆಳಗ್ಗೆ ಯಾವ್ದಾರ ಬ್ರೇಕ್ಫಾಸ್ಟ್ ಜೊತೆಗೆ ಮಾಡ್ಕೊಂಡು ತಿನ್ಬೋದು. ಇದು ಮಕ್ಕಳಿಗೂ ಕೂಡ ತಿನ್ನೋಕ್ಕೆ ತುಂಬಾ ಈಸಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗೇ ಇರುತ್ತೆ. ನೋಡಿರಿ, ಅದನ್ನು ಚೆನ್ನಾಗಿ ಈ ರೀತಿ ಪೇ ಚೆನ್ನಾಗಿ ಈ ಥರ ರುಬ್ಕೊಳ್ರಿ. ರುಬ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಕೈಯಾಡ್ರಿ. ನೋಡಿರಿ, ಈ ರೀತಿ ಚೆನ್ನಾಗಿ ಕೈಯಾಡಬೇಕು. ಒಂಚೂರು ಗಂಟಿಲ್ದಂಗೆ ಅದನ್ನು ಚೆನ್ನಾಗಿ ಕೈಯಾಡಿ ಈ ರೀತಿ ಎಣ್ಣೆಯಲ್ಲಿ ಬಿಟ್ಕೋತಾ ಬರ್ರಿ. ನೋಡಿರಿ, ವಡಾನು ತೂತು ವಡಾತು ಕೂಡ ಮಾಡ್ಬೋದು. ತೂತು ವಡ ಬರಲಿಲ್ದವ್ರು, ಮಾಡೋಕ್ಕೆ ಬರಲಿಲ್ದವ್ರು ಈ ರೀತಿ ಕೂಡ ವಡ ಮಾಡ್ಕೊಂಡು ತಿನ್ಬೋದು. ಅಯ್ಯೋ ಆ ರೀತಿ ಬರಲ್ಲ ಅಂತ ಅಂದ್ಕೊಳ್ಳೇಬಾರ್ದು. ಈ ರೀತಿ ಮಾಡಿದ್ರು ಕೂಡ ವಡ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಆ ರೀತಿ ಮಾಡೋಕ್ಕೆ ಟ್ರೈ ಮಾಡಿರಿ. ಬರಲಿಲ್ಲ ಅಂದರೆ ಈ ರೀತಿಯೂ ಮಾಡ್ಕೊಂಡು ತಿನ್ಬಹುದು. ನೋಡಿರಿ ತಿ ನೋಡಿರಿ ವಡ ರೆಡಿ ಆಯಿತು. ಯಾವ ರೀತಿ ಇದೆ ನೋಡಿರಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ನೀವು ತಿಂದ್ರಿ ಅಂದರೆ ಉದ್ದಿನ ವಡ.
ನೋಡಿರಿ, ಒಳಗೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಸೊ ಅದಾದಮೇಲೆ ನಿಮಗೆ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಕೊಬ್ಬರಿ ಚಟ್ನಿ ಮಾಡ್ತಾರೋ ಆ ರೀತಿ ಕೊಬ್ಬರಿ ಚಟ್ನಿ ಮಾಡೋದು ನಿಮಗೆ ಹೇಳ್ಕೊಡ್ತೀನಿ. ಸೊ ಒಂದು ಕಾಯಿ ಕೊಬ್ಬರಿನೇ ಈ ಥರ ಹೆಚ್ಕೊಳ್ರಿ. ನೋಡಿರಿ, ಈ ಥರ ಹೆಚ್ಕೋಬೇಕು. ಅದಕ್ಕೆ ಫಸ್ಟು ಮಿಕ್ಸಿ ಜಾರಿಗೆ ಯಾವಾಗಲೂ ಫಸ್ಟು ಕೊಬ್ಬರಿನೇ ಚೆನ್ನಾಗಿ ರುಬ್ಕೋಬೇಕು. ಕೊಬ್ಬರಿ ನೀವೆಲ್ಲನೂ ಒಂದೇ ಸತಿ ಹಾಕಿ ಮಿಕ್ಸಿ ಮಾಡ್ಕೊಳಕ್ಕೆ ಹೋದ್ರಿ ಅಂದರೆ ಅದು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಸೊ ಬೇಕಾಗಿರೋ ಸಾಮಗ್ರಿಗಳು ಕಡ್ಲಿ ಮತ್ತು ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದಿಟ್ಕೋಬೇಕು, ಮತ್ತು ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ. ನೋಡಿರಿ, ಒಂದು ಕಾಯಿ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಯಾವಾಗಲೂ ಕೊಬ್ಬರಿನ ಈ ಥರ ಹೆಚ್ಕೊಂಡು ಅಥವಾ ತುರ್ಕೊಂಡು ಅದನ್ನು ಫಸ್ಟು ಚೆನ್ನಾಗಿ ರುಬ್ಕೊಳ್ರಿ. ಸೊ ಫಸ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಬೇರೆ ಸಾಮಗ್ರಿಗಳು ನೀವು ಹಾಕಬೇಕು. ಮತ್ತು ಇದಕ್ಕೆ ಚ ಫಸ್ಟಿಗೆ ನೀರು ಹಾಕೋಕ್ಕೆ ಹೋಗಬೇಡ್ರಿ. ಈ ರೀತಿ ಅದನ್ನು ಚೆನ್ನಾಗಿ ಫಸ್ಟು ರುಬ್ಕೊಂಡು ಚೆನ್ನಾಗಿ ಕೊಬ್ಬರಿ ಚೆನ್ನಾಗಿ ರುಬ್ಕೊಳ್ರಿ. ನೋಡಿರಿ, ನಾನು ಯಾವ ರೀತಿ ಮಾಡ್ತಿದ್ದೀನಿ ಆ ರೀತಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿರಿ. ನಿಮ್ಮ ನೀವು ಮಾಡೋ ಅಡುಗೆನೂ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಈ ಮಿಕ್ಸಿ ಮಾಡಿಕೊಂಡೆ. ಸೊ ಕೊಬ್ಬರಿ ಚೆನ್ನಾಗಿ ಫೈನ್ ಮಿಕ್ಸ್ ಆಗಿದೆ. ಅದಾದಮೇಲೆ ಅದಕ್ಕೆ ಕಡ್ಲಿ ಮತ್ತು ಹುರ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಎಲ್ಲನೂ ಕೊತ್ತಂಬರಿ, ಜೀರಿಗೆ, ಶುಂಠಿ ಮತ್ತು ಎಲ್ಲ ಸಾಮಗ್ರಿಗಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಫಸ್ಟು ಚೆನ್ನಾಗಿ ರುಬ್ ಫಸ್ಟೇ ರುಬ್ಕೊಳ್ರಿ, ನೀರು ಹಾಕಬೇಡ್ರಿ, ಹಾಗೆ ಚೆನ್ನಾಗಿ ರುಬ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿರಿ. ನೀವು ಬೇಕಾದ್ರೆ ಒಣದೇ ಬೇಕಂದರೆ ಒಣದೇ ತೆಗೆದಿಟ್ಕೋಬೋದು. ನೀರು ಹಾಕಿದರೆ ಅಂದರೆ ಚಟ್ನಿ ಜಲ್ದಿ ಕೆಟ್ಟೋಗುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ಫಸ್ಟು ಸ್ವಲ್ಪ ನೀರು ಹಾಕೊಂಡ್ರು ಅದನ್ನು ಚೆನ್ನಾಗಿ ರುಬ್ಕೊಳ್ರಿ. ಅದಾದಮೇಲೆ ಅದು ಬೇಕಾದ್ರೆ ಅದನ್ನು ಜಾರಲ್ಲಿರೋ ತೊಳ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಭಾಳ ನೀರು ಕೂಡ ಹಾಕ್ಬೋದು. ನೋಡಿರಿ, ಮಿಕ್ಸಿ ಮಾಡ್ತಾಯಿದ್ದೀನಿ. ಸೊ ನೋಡಿರಿ, ಈ ರೀತಿ ನಿಮ್ಮ ಚಟ್ನಿ ರೆಡಿ ಆಯಿತು. ಸೊ ಇದಕ್ಕೆ ಬೇಕಾದ್ರೆ ನೀವು ಒಗ್ಗರಣೆ ಕೂಡ ಕೊಡ್ಕೋಬೋದು. ಸೊ ಆ ಒಗ್ಗರಣೆಗೆ ಏನು ಮಾಡಬೇಕಪ್ಪ ಅಂದರೆ, ಸೊ ಒಂಚೂರು ಜೀರಿಗೆ, ಸಾರಿ ಸಾರಿ ಒಂಚೂರು ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಸೊ ಅದನ್ನು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಒಗ್ಗರಣೆ ಟಚ್ ಕೂಡ ಕೊಡ್ಬೋದು. ಅದು ಕೂಡ ತಿನ್ನೋಕ್ಕೆ ಒಂಥರ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಒಗ್ಗರಣೆ ಸ್ಮೆಲ್ ಬರ್ತಾ ಇರತ್ತೆ. ಸೊ ಇದನ್ನು ನೀವು ವಡ ಜೊತೆಗೆ, ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಯಾವುದ್ರ ಜೊತೆ ಕೂಡ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೇಲೇ ನೀವು ತುಂಬ ಸುಲಭವಾಗಿ ವಡೆ ಮತ್ತು ಚಟ್ನಿನ ಮನೇಲೇ ಮಾಡ್ಕೋಬೋದು. Hithaloka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ. So thank you.